ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ಮನಸ್ಫೂರ್ತಿಯಾಗಿ ಆಶಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ಮೂರು ಲೈನಿಂಗ್ ಹಾಕ್ಕೊಂಡಿದ್ದೀನಿ ಒಟ್ಟಿಗೆ ಕಟ್ ಮಾಡೋದಕ್ಕೋಸ್ಕರ. ಮೂರು ಬ್ಲೌಸ್ ಪೀಸು ಒಟ್ಟಿಗೆ ಕಟ್ ಮಾಡೋಣ ಅಂತೇಳ್ಬಿಟ್ಟು ಫಸ್ಟು ಈವೆನಾಗಿ ಲೈನಿಂಗ್ ಇರೋದಕ್ಕೋಸ್ಕರ ಒಂದು ಲೈನು, ಅರ್ಧ ಇಂಚು ಮಾರ್ಜಿನ್ಗೋಸ್ಕರ ಒಂದು ಲೈನನ್ನು ಹಾಕ್ಕೊಳ್ಬೇಕು. ನೆಕ್ಸ್ಟು ಅಳತೆ ಬ್ಲೌಸಲ್ಲಿ ಬ್ಯಾಕ್ ಪಾರ್ಟ್ ಮಾತ್ರ ತಗೊಳ್ಬೇಕು. ಬ್ಯಾಕ್ ಪಾರ್ಟ್ ಮಾತ್ರ ತಗೊಂಡು ಈ ರೀತಿ ಇಟ್ಟು ಸ್ಟಿಚ್ ಹತ್ರಕ್ಕೆ ಒಂದು ಮಾರ್ಕು, ಅರ್ಧ ಇಂಚು ಡಾಟ್ಸ್ಗೋಸ್ಕರ ಒಂದು ಮಾರ್ಕು, ಒಳಗಡೆ ಬಟ್ಟೆ ಬಿಡೋದಕ್ಕೋಸ್ಕರ ಎರಡು ಇಂಚಿಗೆ ಒಂದು ಮಾರ್ಕು, ಈ ರೀತಿ ಮೂರು ಮಾರ್ಕನ್ನು ಮಾಡ್ಕೊಳ್ಬೇಕು. ಮೂರು ಮಾರ್ಕು ಮಾಡ್ಕೊಂಡಿದ್ದಾದಮೇಲೆ ಸೈಡ್ಸ್ಗೆ ಸ್ಲೀವ್ಸ್ ಅಟ್ಯಾಚು ಸ್ಟಿಚ್ ಹತ್ರಕ್ಕೆ ಒಂದು ಮಾರ್ಕು, ಅರ್ಧ ಇಂಚು ಮೇಲೆ ಸ್ಟಿ ಸ್ಟಿಚಿಂಗೋಸ್ಕರ ಒಂದು ಮಾರ್ಕ್, ಈ ರೀತಿ ಮಾಡ್ಕೊಂಡಿದ್ದಾದಮೇಲೆ ಒಂದು ಲೈನ್ ಹಾಕ್ಕೊಳ್ಳೋಣ. ಇದು ಇಲ್ಲಿಗೆ ಪರ್ಫೆಕ್ಟಾಗಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಅವರು ಆರ್ಮ್ ಶೇಪು ಎಷ್ಟಕ್ಕೆ ಬರುತ್ತೆ ಅಂತ ನೋಡಿಕೊಂಡು ಚೇಂಜು ಸಹ ಮಾಡ್ಕೊಳ್ಬೋದು. ಈಗ ನೆಕ್ಸ್ಟು ಬ್ಯಾಕ್ ಲೆಂತ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಳೋಣ. ಅಳತೆ ಬ್ಲೌಸಲ್ಲಿ ಇವ್ರದ್ದು ಹದಿನಾಲ್ಕು ಇಂಚ್ ಬರ್ತಿದೆ. ಹದಿನಾಲ್ಕು ಇಂಚ್ ಕರೆಕ್ಟಾಗಿ ಇಟ್ಕೊಂಡು ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಮತ್ತು ಅರ್ಧ ಇಂಚು ಶೋಲ್ಡರ್ ಜಾಯ್ನಿಂಗೋಸ್ಕರ ಎಕ್ಸ್ಟ್ರಾ ಕ್ಲಾತ್ಗೋಸ್ಕರ ಒಂದು ಮಾರ್ಕನ್ನು ಮಾಡಿಕೊಂಡು ಒಂದು ಲೈನ್ ಹಾಕ್ಕೊಳ್ಳೋಣ. ಇಷ್ಟು ಮಾರ್ಕಿಂಗ್ ಆದಮೇಲೆ ಬ್ಯಾಕ್ ಡೀಪು ಅಳತೆ ಬ್ಲೌಸಲ್ಲಿ ಎಷ್ಟು ಡೀಪ್ ಇದೆ ಅದನ್ನ, ಎಷ್ಟು ಕ್ಲಾತ್ ಇದೆ ಅದನ್ನು ಚೆಕ್ ಮಾಡಿಕೊಂಡು ಉಳಿದಿದ್ದು ಡೀಪಾಗಿ ಬರುತ್ತೆ ನೋಡಿ. ಕರೆಕ್ಟಾಗಿ ಕ್ಲಾತ್ ಹತ್ರಕ್ಕೆ ಒಂದು ಮಾರ್ಕು, ಮೇಲೆ ಅರ್ಧ ಇಂಚ್ಗೆ ಒಂದು ಮಾರ್ಕನ್ನು ಮಾಡಿ ಒಂದು ಸ್ಟ್ರೈಟಾಗಿ ಲೈನ್ ಹಾಕ್ಕೊಳ್ಳೋಣ. ಇಲ್ಲಿ ಬ್ರಾಡ್ ಎಷ್ಟು ಬೇಕು ಅನ್ನೋದು ನೋಡ್ಕೊಳ್ಳೋಣ. ಒಂದು ಮೇಲೆ ನೆಕ್ ವಿಡ್ತ್ ಇಟ್ಟಿರ್ತೀವಲ್ವ, ಅದಕ್ಕಿಂತ ಅರ್ಧ ಇಂಚ್ ಎಕ್ಸ್ಟ್ರಾ ತಗೊಳ್ಳೋಣ. ನೆಕ್ ವಿಡ್ತು ಇವ್ರದ್ದು ಮೂರು ಇಂಚ್ ಇಡ್ತಾಯಿದ್ದೀನಿ, ಕೆಳಗಡೆ ಮೂರುವರೆ ಇಂಚ್ಗೆ ಮಾರ್ಕ್ ಹಾಕಿದ್ದೀನಿ. ಈಗ ನೆಕ್ಸ್ಟು ಶೋಲ್ಡರ್, ರೆಡಿ ಶೋಲ್ಡರ್ ಅಳತೆ ಬ್ಲೌಸಲ್ಲಿ ಎಷ್ಟಿದೆ ನೋಡ್ಕೊಳ್ಳೋಣ. ಮೂರು ಇಂಚ್ ಇದೆ ರೆಡಿ ಶೋಲ್ಡರು. ಮೂರು ಇಂಚಿಗೆ ಒಂದು ಮಾರ್ಕು, ಅರ್ಧ ಇಂಚು ಸ್ಲೀವ್ಸು ಸ್ಟಿಚಿಂಗೋಸ್ಕರ ಒಂದು ಮಾರ್ಕು, ಟೋಟಲಾಗಿ ಆರೂವರೆ ಇಂಚು ಶೋಲ್ಡರ್ ಬಂದಿದೆ. ಇಲ್ಲಿ ಏಳು ಇಂಚಿಗೆ ಒಂದು ಮಾರ್ಕ್ ಹಾಕ್ತಿದ್ದೀನಿ. ಇಲ್ಲಿ ಒಂದು ಏಳು ಇಂಚಿಗೆ ಒಂದು ಮಾರ್ಕ್ ಹಾಕಿ ಲೈನ್ ಹಾಕ್ತಾಯಿದ್ದೀನಿ ನೋಡಿ. ಇಷ್ಟು ಡೌನ್ಗೆ ಹೋಗಲ್ಲ, ಒಂದು ಅಂದಾಜು ಮೇಲೆ ಏಳು ಇಂಚಿಗೆ ಹಾಕಿದ್ದೀನಿ. ಮತ್ತು ಇದನ್ನ ಚೇಂಜ್ ಮಾಡ್ಕೊಳ್ಬೇಕಾಗುತ್ತೆ. ಅವರು ಅಳತೆ ಬ್ಲೌಸ್ ಪ್ರಕಾರ ಹಾಕಿರೋ ಮಾರ್ಕು ಮೇಲಿದೆ, ಅದು ಮೈಂಡಲ್ಲಿ ಇಟ್ಕೊಂಡೇ ಚೆಸ್ಟ್ ಅಳತೆ ನೋಡಿಕೊಂಡು ಮಾರ್ಕ್ ಮಾಡಬೇಕು. ಈ ಬ್ಲೌಸಲ್ಲಿ ಚೆಸ್ಟ್ ಅಳತೆ ಬಂದು ಹನ್ನೆರಡು ಇಂಚ್ ಬರ್ತಿದೆ. ಹನ್ನೆರಡು ಇಂಚಿಗೆ ಒಂದು ಮಾರ್ಕು, ಒಳಗಡೆ ಬಟ್ಟೆ ಬಿಡೋದಕ್ಕೋಸ್ಕರ ಎರಡು ಇಂಚ್ ಎಕ್ಸ್ಟ್ರಾಗೆ ಒಂದು ಮಾರ್ಕನ್ನು ಮಾಡಬೇಕು. ಈಗ ಆರ್ಮ್ ಶೇಪು ಕೊಡೋಣ. ಇದು ಅಳತೆ ಬ್ಲೌಸಲ್ಲಿ ಕರೆಕ್ಟ್ ಇದೆಯಾ ಅಂತ ಕಂಪಲ್ಸರಿ ಚೆಕ್ ಮಾಡ್ಕೊಳ್ಬೇಕಾಗುತ್ತೆ.
ಇದು ಒಂದು ಅರ್ಧ ಇಂಚು ಅಪ್ ಆ್ಯಂಡ್ ಡೌನ್ ಆಗು ಆಗುತ್ತೆ. ಅರ್ಧ ಇಂಚು ಮೇಲೆ ಹೋಗ್ಬೋದು ಅಥವಾ ಅರ್ಧ ಇಂಚು ಕೆಳಗಡೆನೂ ಸಹ ಬರ್ಬೋದು. ಅದಕ್ಕೋಸ್ಕರನೇ ನಾನು ಒಂದು ಇಂಚು ಕೆಳಗಡೆಗೆ ಒಂದು ಮಾರ್ಕ್ ಫಸ್ಟೇ ಹಾಕಿದ್ದೆ. ಈಗ ನೋಡಿ, ಇದು ಆರ್ಮ್ ಶೇಪು ಜಾಸ್ತಿ ಆಯಿತು, ಅದರಿಂದ ಒಂದು ಕಾಲು ಇಂಚಷ್ಟು ಮೇಲಕ್ಕೆ ಮಾರ್ಕ್ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಅಡ್ಜಸ್ಟ್ಮೆಂಟು ಮಾಡಬೇಕಾಗುತ್ತೆ ಅಳತೆ ಬ್ಲೌಸಲ್ಲಿ. ಆರ್ಮ್ ಶೇಪು ಕರೆಕ್ಟಾಗಿ ತೊಗೊಳೋದಕ್ಕೋಸ್ಕರ ಅಪ್ ಆ್ಯಂಡ್ ಡೌನು ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಈಗ ಮಾರ್ಕ್ ಮಾಡಿದ್ನಲ್ಲ ಅದು ಕರೆಕ್ಟಾಗಿದೆ. ನೀಟಾಗಿ ಒಂದು ಸಲ ನೀಟಾಗಿ ಮಾರ್ಕ್ ಮಾಡ್ಕೊಳ್ಳೋಣ. ಇನ್ನೂ ಒಂದು ಸಲ ಅಳತೆ ಮಾಡೋಣ, ಯಾಕಂದರೆ ಇದು ಆರ್ಮ್ ಶೇಪು ಕರೆಕ್ಟಾಗಿ ಬಂದ್ರೇ ಬ್ಲೌಸು ಕರೆಕ್ಟಾಗಿ ಕುತ್ಕೊಳ್ಳೋದು. ಅದರಿಂದ ನೋಡಿ, ಈಗ ಇಟ್ಟಿದ್ದು ಕರೆಕ್ಟಾಗಿದೆ. ನಾವು ಆರ್ಮ್ ಶೇಪ್ಗೆ ಮಾರ್ಕ್ ಮಾಡ್ತೀವಲ್ವ, ಅದ್ರ ಪಕ್ಕದಲ್ಲೇ ಅರ್ಧ ಇಂಚು ಗ್ಯಾಪ್ ಬಿಟ್ಟು ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ಇಷ್ಟಾದಮೇಲೆ ಈಗ ನೀಟಾಗಿ ಕಟ್ ಮಾಡಿಕೊಂಡು ಬರಬೇಕು. ನೀಟಾಗಿ ನಾವು ಯಾವ ರೀತಿ ಮಾರ್ಕ್ ಮಾಡಿದ್ದೀವಿ ಅದ್ರ ಮೇಲೇ ಕಟ್ ಮಾಡ್ಕೊಂಡು ಬರಬೇಕು. ಇದು ಬ್ಯಾಕ್ ಪಾರ್ಟು ಮಾರ್ಕಿಂಗು ಮತ್ತು ಕಟ್ಟಿಂಗ್ ವಿಡಿಯೋ. ಈ ವಿಡಿಯೋದಲ್ಲಿ ಬರೀ ಬ್ಯಾಕ್ ಪಾರ್ಟ್ ಮಾತ್ರನೇ ಮಾರ್ಕ್ ಮಾಡೋದು ಮತ್ತು ಕಟ್ ಮಾಡೋದು ತೋರಿಸ್ತಿದ್ದೀನಿ. ನನ್ನ ಸಿಸರು ಸ್ವಲ್ಪ ಶಾರ್ಪ್ ಇಲ್ಲ, ಶಾರ್ಪ್ ಮಾಡಿ ತುಂಬ ದಿನ ಆಯಿತು, ಶಾರ್ಪ್ ಮಾಡಿಸ್ಕೊಳ್ಬೇಕು. ಅದರಿಂದ ಸ್ವಲ್ಪ ನಿಧಾನವಾಗಿ ಕಟ್ ಮಾಡ್ತಾಯಿದ್ದೀನಿ. ಇದು ಟೈಲರಿಂಗ್ ಕಲಿಯೋದಕ್ಕೋಸ್ಕರ ಬ್ಯಾಕ್ ಪಾರ್ಟು ಫಸ್ಟು ಕಲ್ತ್ಕೊಳ್ಬೇಕು. ಬ್ಲೌಸ್ ಕಟ್ಟಿಂಗ್ಗೆ ಬ್ಯಾಕ್ ಪಾರ್ಟು ಕರೆಕ್ಟಾಗಿ ಕಟ್ ಮಾಡಿದ್ರೆ ಫ್ರಂಟ್ ಪಾರ್ಟು ಸಹ ಇದ್ರ ಬೇಸ್ ಮೇಲೆ ಕಟ್ ಮಾಡೋದ್ರಿಂದ ಬ್ಲೌಸ್ ಕಟ್ಟಿಂಗು ನೀಟಾಗಿ ಬರುತ್ತೆ. ತುಂಬ ಇಂಪಾರ್ಟೆಂಟು ಬ್ಯಾಕ್ ಪಾರ್ಟ್ ಮಾರ್ಕಿಂಗು ಮತ್ತು ಕಟ್ಟಿಂಗು. ಬ್ಯಾಕ್ ಪಾರ್ಟಲ್ಲಿ ಮಾರ್ಕಿಂಗ್ ಮಾಡೋದಕ್ಕೆ ಚೆಸ್ಟು, ಬ್ಯಾಕ್ ಲೆಂತು, ಸೊಂಟದ ಸುತ್ತಳತೆ, ಶೋಲ್ಡರು, ಬ್ಯಾಕ್ ಡೀಪು, ಹಾಗೆಯೇ ಆರ್ಮ್ ಶೇಪು ಇಷ್ಟು ಮಾರ್ಕಿಂಗ್ ಕವರ್ ಆಗೋದ್ರಿಂದ ಬ್ಲೌಸ್ ಕಟ್ಟಿಂಗ್ ಮಾಡೋದಕ್ಕೆ ತಳಪಾಯ ಅಂತಲೇ ಹೇಳ್ಬೋದು. ಬ್ಯಾಕ್ ಪಾರ್ಟ್ ಕಟ್ ಮಾಡೋದು ಇದು ನೀಟಾಗಿ ಮಾಡಿಕೊಂಡ್ರೆ ಬ್ಲೌಸು ಸಹ ನೀಟಾಗಿ ಬರುತ್ತೆ. ಈಗ ಇದು ನೆಕ್ಕು ಎಲ್ಲನೂ ರೌಂಡೇ ಮಾಡೋದ್ರಿಂದ ನಾನು ರೌಂಡ್ ಶೇಪ್ ಕಟ್ ಮಾಡ್ತಾಯಿದ್ದೀನಿ. ನೆಕ್ಕು ನಾವು ಶೇಪ್ ಚೇಂಜ್ ಮಾಡ್ತೀವಿ ಅನ್ನೋಗಿದ್ರೆ ಇದು ಕಟ್ ಮಾಡೋ ಅವಶ್ಯಕತೆ ಇರಲ್ಲ. ಒಂದು ಬ್ಲೌಸು ಸ್ಕ್ವೇರು, ಒಂದು ಬ್ಲೌಸು ಡೈಮಂಡ್ ಶೇಪು ಈ ರೀತಿ ಚೇಂಜ್ ಮಾಡೋ ಆಗಿದ್ದರೆ ಇಲ್ಲಿ ಕಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಾನು ಎಲ್ಲ ಬ್ಲೌಸನ್ನು ರೌಂಡ್ ನೆಕ್ಕೆ ಇಡೋದ್ರಿಂದ ನೀಟಾಗಿ ಮಾರ್ಕ್ ಮಾಡಿಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ರೌಂಡ್ ಶೇಪು ನೆಕ್ ವಿಡ್ತ್ಗಿಂತ ಬಾಟಮಲ್ಲಿ ಅರ್ಧ ಇಂಚ್ ಎಕ್ಸ್ಟ್ರಾ ಬ್ರಾಡ್ ತೊಗೊಂಡ್ರೆ ಚೆನ್ನಾಗಿ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. Thanks for watching. Bye friends. Jai Shriram.